Right madam, next ಏನು ಮಾಡ್ಬೋದು ಹೇಳ್ತೀರಾ? 35 by right, you will get 1 marks. Easy ಇದೆಯಲ್ಲ? ಇದು ಅದೇ ಸಮ್ಮಲ್ಲ. ಈಗ ಸೇಮ್ ಸೆಕೆಂಡ್ ಯಾರು? Very good. ನೋಡಿ ಪೈ ಅವರೇ, ನಿಮ್ಮೂರಿನ ಮಕ್ಕಳು ರೆಡಿ ಆಗ್ತಾ ಇದ್ದಾರೆ ಪರೀಕ್ಷೆಗೆ. ರೈಟ್, ಉತ್ತರ ಎಷ್ಟು? ಅಂತ ಮೊದಲು ಇನ್ನೊಂದಿಷ್ಟು ಶಾರ್ಟ್ಕಟ್ ಮ್ಯಾಥಮೆಟಿಕ್ಸ್ ಅನ್ನ ಹೇಳ್ತೇನೆ. ಗುಣಿಸೋದನ್ನ ಮಾಡೋದು ಕಡಿಮೆ ಮಾಡಬೇಕು, ಕೂಡಿಸೋದನ್ನ ಮಾಡೋದು ಕಡಿಮೆ ಮಾಡಬೇಕು. ನಮ್ಗೆ ಏನೇನು ಸಾಧ್ಯತೆಗಳಿದೆ ಅದನ್ನು ಯೋಚನೆ ಮಾಡೋಣ. ಮೊದಲು ಬೇಸ್ ನಮ್ಗೆ ಗೊತ್ತಿರೋದು, ನಾನು ಏನು ಹೇಳ್ತೇನೆ ಅಂದರೆ ವೇದಿಕ್ ಮ್ಯಾಥಮೆಟಿಕ್ಸ್ನ ಹೆಲ್ಪಿಂದ ಹೇಳ್ತಾ ಇರೋದು. 5ರಿಂದ ಗುಣಿಸಲ್ಪಡುವ ಸಂಖ್ಯೆಗಳನ್ನು ಅದ್ರ ಯಾವುದಾದ್ರೂ ಒಂದು ಸಂಖ್ಯೆ ಹೇಳ್ತೀರಾ? 5ರಿಂದ ಕೊನೆಗೊಳ್ಳಬೇಕು.
575.
ಸೊ ಈ ರೀತಿ 5ರಿಂದ ಕೊನೆಗೊಳ್ಳುವಂಥ ಸಂಖ್ಯೆಯನ್ನ ಫಸ್ಟ್ ನೆನ್ಪಿಟ್ಕೊಳ್ಳಿ. ಇದು ಬೇಸ್ ನಮಗೆ, ಆಯ್ತಾ? ಎರಡು ಭಾಗ ಮಾಡ್ಕೊಳ್ಳಿ. 5ರ ಸ್ಕ್ವೇರ್ ಯಾವಾಗಲೂ 20. ಇದನ್ನು ಇಟ್ಕೊಂಡು ನಾನೀಗ ಮುಂದಿನ ಲೆಕ್ಕ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಈಗ ನಿಮ್ಮ ಹತ್ರ ಒಂದು ಎರಡು ಲೆಕ್ಕ ಕೇಳ್ಬಿಡ್ತೇನೆ. ಹಾಂ, ಹೇಳ್ತೇನೆ.
ಹಾಲ್ ಅಂತ ನಾವೇನು ಕರಿತೇವೆ, ಕ್ವಶನೇರ್ಗಳು ಇರುತ್ತೆ. ಅದರಲ್ಲಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಂತಲೂ ಇರುತ್ತೆ, ಲಾಜಿಕ್ ಅಂತ ಇರುತ್ತೆ, ರೀಸನಿಂಗ್ ಅಂತ ಇರುತ್ತೆ, ನಿಮ್ಮ ಜನರಲ್ ನಾಲೆಜ್ ಟೆಸ್ಟ್ ಮಾಡ್ತಾರೆ. ಹೀಗೆ ಸೊ ಅದಕ್ಕೆ ನಿಮಗೊಂದು ಪರ್ಟಿಕ್ಯುಲರ್ ಪ್ರಿಪ್ರೇಷನ್ ಬೇಕಾಗತ್ತೆ. ಆ ಪ್ರಿಪ್ರೇಷನ್ಗಳನ್ನು ಹೇಗೆ ಮಾಡ್ಕೋಬೇಕು, ಯಾವ ರೀತಿಯ ಪ್ರಶ್ನೆಗಳು ಬರಬಹುದು, ಅದನ್ನು ನೀವು ಹೇಗೆ ಅಟೆಂಪ್ಟ್ ಮಾಡಬೇಕು ಗೊತ್ತಿಲ್ಲದೆ ಹೋದರೆ ಏನಾಗುತ್ತೆ ಅಂತಂದರೆ, ನೀವು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಹೆಂಗಾಗುತ್ತೆ ಅಂದರೆ, ಒಂದು ಡಿಫಿಕಲ್ಟಿ ಕ್ವಶನ್ಸ್ ಇರುತ್ತೆ, ಇನ್ನೊಂದು 30% ತುಂಬ ಡಿಫಿಕಲ್ಟ್ ಕ್ವಶನ್ಸ್ ಇರುತ್ತೆ. ನೀವೇನೋ ಆಯ್ಕೆ ಮಾಡಿಕೊಂಡು 30% ಆ ಡಿಫಿಕಲ್ಟ್ ಕ್ವಶನ್ ನೀವು ಮೊದಲೇ ಅಟೆಂಪ್ಟ್.
ನಾಗರಾಜ್ ಸರ್, ತುಂಬಾ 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 ಧನ್ಯವಾದಗಳು ಸರ್. ಹಾಗೇನೆ ಇವರ ಒಂದು ಮಾತುಕತೆ ಆದ ನಂತರ ನಿಮಗೆ ಜನರಲ್ ಇಂಗ್ಲಿಷ್ ಪಾಠ ಮಾಡುವಂತಹ ಶಿವಕುಮಾರ್. ಮೊದಲು ಇಲ್ಲಿ ಅರ್ಧ ಸಿನಿಮಾ ನೋಡಬೇಕು, ಅದಾದ್ಮೇಲೆ ಅವರು ಟ್ರೈಲರ್ ತೋರಿಸ್ತಾರೆ.